ಅಭಿನ <t> ಡೈರೆಕ್ಟರ್ ಐ ಥಿಂಕ್ ಒನ್ಸಿನ ಬ್ಲೂ ಮೂನ್ ಅಲ್ಲ ಒನ್ಸಿನ ಲೈಫ್ ಟೈಮ್ ಅಂತ ಬರುತ್ತೆ ಅವನು ಎಲ್ಲರೂ ಅಷ್ಟೇ ಅಚ್ಚುಕಟ್ಟಾಗಿ ಅಷ್ಟು ಚೆನ್ನಾಗಿ ಪರ್ಫೆಕ್ಟ್ ಸಿನಿಮಾ ಎಮೋಷನಲ್ ಸಿನಿಮಾನ ಸೆನ್ಸಿಬಲ್ ಆಗಿ ಯಾವ ರೀತಿ ಹೇಳಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ ಇದು ಒಂದು ಟೆಕ್ಸ್ಟ್ ಬುಕ್ ಸಿನಿಮಾ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಆ್ಯಂಡ್ ಅರ್ಶನ್ ಫ್ಯಾನ್ಸ್ಗಂತೂ ಇದೊಂದು ಹಬ್ಬ ಕನ್ನಡ ಚಿತ್ರ ಪ್ರೇಮಿಗಳೆಲ್ಲರೂ ನೋಡುವಂತ ಸಿನಿಮಾ ಕಂಗ್ರಾಚುಲೇಷನ್ಸ್ ಒಂದ್ ಸಿನಿಮಾ